Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಸಂಜೆ ಆಗಿದೆ. ಇಷ್ಟೊತ್ತವರೆಗೂ ಏನೂ ಕೆಲಸ ಮಾಡಿಲ್ಲ ನಾನು. ಫುಲ್ಲು ಬೇಜಾರು ಇವತ್ತು, ಹಾಗಾಗಿ ಏನೂ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ. ನಿನ್ನೆ ಶುಕ್ರವಾರ ಅಲ್ವಾ, ನನ್ನ ಹಸ್ಬೆಂಡ್ ಮನೇಲಿದ್ದರು. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಎಲ್ಲ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ವಿಡಿಯೋನೂ ಎಡಿಟ್ ಮಾಡಿ ಇನ್ನೇನು ಸೇವ್ ಕೊಡಬೇಕು ಅನ್ನೋ ಹೊತ್ತಿಗೆ ಸ್ಟೋರೇಜ್ ಅಂತ ತೋರಿಸ್ಬಿಡ್ತು. ಸ್ಟೋರೇಜ್ ಅಂತ ತೋರಿಸಿದೆ ಅಂತ ಫೈಲ್ಸಲ್ಲಿ ವಿಡಿಯೋಸ್ನ ಡಿಲೀಟ್ ಮಾಡುವಾಗ ಎಲ್ಲ ವಿಡಿಯೋನೂ ಡಿಲೀಟ್ ಆಗಿ ಆ ವಿಡಿಯೋನೂ ಡಿಲೀಟ್ ಆಯಿತು. ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಮೊದಲೇ 2 ದಿನ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತು ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಕೂಡ ಈ ಥರ ವಿಡಿಯೋ ಡಿಲೀಟ್ ಆಗೋಗ್ಬಿಡ್ತು. ಹಾಗಾಗಿ ಸ್ವಲ್ಪ ಬೇಜಾರಾಗಿ ಇವತ್ತೇನು ಕೆಲಸ ಮಾಡಿಲ್ಲ. ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಮಾಡಬೇಕಿತ್ತು ಶನಿವಾರ, ಹಾಗಾಗಿ ಏನೂ ಮಾಡಿರಲಿಲ್ಲ. ಹಾಗಾಗಿ ಇವಾಗ ಮಾಡೋಣ ಅಂತ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಆಲ್ಮೋಸ್ಟ್ ಸಂಜೆ ಆಗೋಗ್ಬಿಟ್ಟಿದೆ. ಇವಾಗಿನ್ನೂ ಪಾತ್ರೆನ ತೊಳ್ಕೊಂಡು ಬಂದು ಇಲ್ಲಿ ಇಟ್ಟಿದ್ದೀನಿ. ನೋಡಿ, ಪಾತ್ರೆಗಳೆಲ್ಲ ತೊಳ್ಕೊಂಬಂದು ಇಟ್ಟಿದ್ದೀನಿ. ಎಲ್ಲ ಸರಿಯಾಗಿ ಜೋಡಿಸ್ಕೋಬೇಕು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಇವಾಗ ನೋಡ್ಬೋದು, ಕಸ ಹೊಡಿತಾ ಇದ್ದೀನಿ. ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಪೂಜೆ ಮಾಡೋಣ, ಹಾಗಾದರೂ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ. ಅಂದರೆ ಶನಿವಾರ ಇವತ್ತು ಬೆಳಗ್ಗೆನೇ ಪೂಜೆ ಮಾಡ್ಕೋಬೇಕಾಗಿತ್ತು. ಅಂದರೆ ಸ್ವಲ್ಪ ಬೇಜಾರಿಂದ ಮಾಡೋಕ್ಕಾಗಲಿಲ್ಲ. ಅದೇನಾಯಿತು ಅಂತ ಗೊತ್ತಾಗಲಿಲ್ಲ. ವಿಡಿಯೋ ಎಲ್ಲ ಎಡಿಟ್ ಮಾಡಿದ್ದೀನಿ, ಸೇವ್ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಸ್ಟೋರೇಜ್ ಅಂತ ತೋರಿಸ್ತು. ಹಾಗಾಗಿ ಅದನ್ನು ಡಿಲೀಟ್ ಮಾಡೋಕ್ಕೆ, ಸ್ವಲ್ಪ ವಿಡಿಯೋಸ್ನ ಡಿಲೀಟ್ ಮಾಡೋಕ್ಕೆ ಅಂತ ಫೈಲ್ಸಲ್ಲಿ ಡಿಲೀಟ್ ಮಾಡುವಾಗ ಎಲ್ಲ ವಿಡಿಯೋನೂ ಡಿಲೀಟ್ ಆಗೋಗ್ಬಿಟ್ಟಿದೆ. ಹಾಗಾಗಿ ಅದು ಸೇವ್ ಆಗಲಿಲ್ಲ. ವಿಡಿಯೋಸ್ ಎಲ್ಲ ಗ್ಯಾಲ್ರಿಲಿ ಇರಲಿಲ್ಲ ಅಲ್ವಾ, ಹಾಗಾಗಿ ವಿಡಿಯೋ ಸೇವ್ ಆಗಲಿಲ್ಲ. ತುಂಬ ಬೇಜಾರಾಗೋಯಿತು. ಇರಲಿ ಬಿಡು ಅಂತ ಮತ್ತೆ ಸುಮ್ಮನಾಗಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಇವಾಗ ಪಾತ್ರೆಗಳೆಲ್ಲ ಆವಾಗಲೇ ತೊಳ್ಕೊಂಬಂದು ಇಟ್ಟಿದ್ನಲ್ವ, ಹಾಗಾಗಿ ಅದನ್ನು ಸ್ವಲ್ಪ ಜೋಡಿಸ್ಕೊಂಡ್ಬಿಟ್ಟು ಆಮೇಲೆ ನೆಲ ಒರೆಸೋಣ ಅಂತ. ಇಲ್ಲ ಅಂತಂದರೆ ಮತ್ತೆ ಅಲ್ಲಿ ಇವಾಗ ಇಡುವಾಗೆಲ್ಲ ಸ್ವಲ್ಪ ಏನಾದರೂ ನೀರು ಏನಾದರೂ ಚೆಲ್ತು ಅಂದರೆ ಮತ್ತೆ ಒರೆಸ್ಬೇಕಾಗತ್ತೆ. ಹಾಗಾಗಿ ಫಸ್ಟ್ ಅದನ್ನು ಜೋಡಿಸ್ಬಿಟ್ಟು ಆಮೇಲೆ ನೆಲ ಒರೆಸೋಣ ಅಂತ ಅಂದ್ಕೊಂಡೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಪಾತ್ರೆಗಳೆಲ್ಲ ಇವಾಗ ಜೋಡಿಸಿ ಆದಮೇಲೆ ಸ್ನಾನಕ್ಕೆ ನೀರಿಗೆ ಇಟ್ಕೋಬೇಕು. ನೀರಿಗೆ ಇಟ್ಕೊಂಡು ಸ್ವಲ್ಪ ನೆಲ ಎಲ್ಲ ಒರೆಸ್ಕೋಬೇಕು. ಅಂದಾಗ ನೆಲ ಎಲ್ಲ ಒರೆಸೋಷ್ಟ್ರೊಳಗೆ ಸ್ವಲ್ಪ ನೀರು ಕಾಯುತ್ತೆ. ಗ್ಯಾಸ್ ಮೇಲೆ ಇಡ್ತೀನಲ್ವ, ಹಾಗಾಗಿ ನಾನು ಒಬ್ಬಳೇ ಸ್ನಾನ ಮಾಡೋದು, ಬರೀ ಸ್ನಾನ ಮಾಡೋದು, ತಲೆ ಏನೂ ಸ್ನಾನ ಮಾಡಲ್ಲ ಅಂತಂದರೆ ಗ್ಯಾಸಲ್ಲೇ ಕಾಯಿಸ್ಕೊತೀನಿ. ಇಲ್ಲ ಅಂತಂದರೆ ಒಲೆ ಹಚ್ಚಿ ನೀರು ಕಾಯಿಸ್ಕೊತೀನಿ. ಇಬ್ಬರು ಸ್ನಾನ ಮಾಡೋದಾದರೆ ಒಲೆ ಹಚ್ಚಿ ಕಾಯಿಸ್ಕೊತೀನಿ. ಮತ್ತು ನಾನೇನಾದರೂ ತಲೆ ಸ್ನಾನ ಮಾಡಬೇಕಂದ್ರೂ ಕೂಡ ಒಲೆಯಲ್ಲೇ ಕಾಯಿಸ್ಕೊತೀನಿ, ಇಲ್ಲ ಅಂದರೆ ಗ್ಯಾಸಲ್ಲಿ ಕಾಯಿಸ್ಕೊತೀನಿ. ಇವಾಗ ನೋಡ್ಬೋದು ನೆಲ ಒರೆಸ್ತಾ ಇದ್ದೀನಿ. ಎರಡು ರೂಮ್ ಅಷ್ಟೇ ಅಲ್ವಾ ಇರೋದು, ಏನು ತೊಂದರೆ ಅಂತ ಅನಿಸಲ್ಲ, ಬೇಗ ಬೇಗನೆ ಒರೆಸ್ಕೊಂಡ್ಬಿಡ್ತೀನಿ.
ಇವಾಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದೆ. ಹಾಗೆ ಸ್ವಲ್ಪ ರೆಡಿಯಾಗಿಬಿಟ್ಟು ದೇವ್ರ ದೀಪ ಹಚ್ಚಿದ್ರೆ ಸಂಜೆ ಆಲ್ಮೋಸ್ಟ್ ಸ್ವಲ್ಪ ಕೆಲಸ ಮುಗ್ದಂಗೆ ಅನಿಸುತ್ತೆ. ಆಮೇಲೆ ಹಸ್ಬೆಂಡ್ ಬಂದಮೇಲೆ ಸ್ವಲ್ಪ ಇವತ್ತು ಸಾಂಬಾರಿದೆ, ಸಾಂಬಾರು ಏನು ಮಾಡೋದಿಲ್ಲ, ಅನ್ನ ಒಂದು ಮಾಡಿದ್ರೆ ಮುಗೀತು. ಹಾಗೆ ಹೇಗೋಗುತ್ತೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ.
ಒಬ್ಬರು ಸಿಸ್ಟರು ಬ್ಲ್ಯಾಕ್ ಕಲರ್ದು ಇದು ಬಿಂದಿ ಇಡಬಾರ್ದು ಅಂತ ಕಮೆಂಟ್ ಮಾಡಿದರು. ಅದು ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿ ನಮ್ಮ ಕಡೆ ಎಲ್ಲರೂ ಇಟ್ಕೊಳ್ತಾರೆ, ಎಲ್ಲರೂ ಬ್ಲ್ಯಾಕ್ ಬಿಂದಿನೇ ಇಟ್ಕೋತಾರೆ ಇಲ್ಲಿ. ಅಂದರೆ ಇದು ಐಲೈನರ್ ಬರುತ್ತಲ್ಲ, ಇದನ್ನೇ ಇಟ್ಕೊಳ್ತಾರೆ ಎಲ್ಲರೂ ಅಷ್ಟೇ ಇಲ್ಲಿ. ಹಾಗಾಗಿ ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ಇಟ್ಕೋಬಾರ್ದು ಅಂತ ಕಮೆಂಟ್ ಮಾಡಿದರು. ಇದೊಂದು ಸ್ವಲ್ಪ ಖಾಲಿ ಆಗಲಿ, ಖಾಲಿ ಆಗೋವರೆಗೂ ಇಟ್ಕೊಳ್ತೀನಿ. ಆಲ್ಮೋಸ್ಟ್ ಈ ಕಡೆ ಎಲ್ಲರೂ ಅಷ್ಟೇ ಬ್ಲ್ಯಾಕ್ ಬಿಂದಿನೇ ಇಟ್ಕೊಂಡಿರ್ತಾರೆ. ಬೇಕಾದರೆ ನಿಮಗೆ ತೋರಿಸ್ತೀನಿ ನಾನು. ಇಲ್ಲಿ ನಮ್ಮ ಅಕ್ಕಪಕ್ಕದವರಾಗಿರ್ಬೋದು, ನಮ್ಮ ಏರಿಯಾದವರಾಗಿರ್ಬೋದು, ಫುಲ್ ಎಲ್ಲರೂ ಜಾಸ್ತಿ ಸ್ವಲ್ಪ ಬ್ಲ್ಯಾಕ್ ಬಿಂದಿನೇ ಇಟ್ಕೊಳ್ತಾರೆ. ಸ್ವಲ್ಪ ಪೂಜೆ ಮಾಡಿ ದೀಪ ಹಚ್ಚೋದಷ್ಟೇ, ಏನೋ ದೇವ್ರದ್ದು ಫೋಟೋ ಗೀಟೋ ಏನೋ ಒರೆಸಲ್ಲ, ಹಾಗೆ ದೀಪ ಹಚ್ಕೊಳ್ತೀನಿ. ಬನ್ನಿ.
ಇವಾಗ ನೋಡ್ಬೋದು ಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲಾಗೆ ಮಾಡ್ತೀನಿ, ಫೋಟೋ ಏನೂ ಒರೆಸಲ್ಲ, ಹಾಗೆ ದೀಪ ಹಚ್ಚಿ ಊದಿನ ಕಡ್ಡಿನ ಬೆಳಗ್ತೀನಿ. ಅಂದರೆ ನಿನ್ನೆ ಶುಕ್ರವಾರ ಅಲ್ವಾ, ಮೊನ್ನೆ ಅಲ್ವಾ, ನಾನು ಇವತ್ತು ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಎಲ್ಲ ಪೂಜೆ ಎಲ್ಲ ಮಾಡಿದ್ನೆಲ್ಲ, ಹಾಗಾಗಿ ಶನಿವಾರ ಏನೂ ಮಾಡೋದಿರಲಿಲ್ಲ, ಹಾಗೆ ದೀಪ ಹಚ್ಚಿದರೆ ಆಯಿತು ಅಂತೇಳ್ಬಿಟ್ಟು ಇವಾಗ ದೀಪನ ಹಚ್ತಾಯಿದ್ದೀನಿ. ಡೈಲಿ ನಾವು ಬೆಳಗ್ಗೆ ಸಂಜೆ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸ್ತಾ ಇರತ್ತೆ. ಪೂಜೆ ಮಾಡೋವರೆಗೂ ಏನೋ ಒಂಥರ ಇದು ಅನ್ನಿಸ್ತಾ ಇರುತ್ತೆ. ಪೂಜೆ ಮಾಡಿದ್ರೆ ನಮಗೆ ಮನಸ್ಸಿಗೆ ತುಂಬ ನೆಮ್ಮದಿ ಅಂತ ಅನಿಸುತ್ತೆ.
ಇವಾಗ ಸ್ವಲ್ಪ ಟೀ ಕುಡಿತೀನಿ, ರಸ್ಕ್ ತಿನ್ಕೊತ. ಜಾಸ್ತಿ ತಿನ್ನಲ್ಲ ನಾನು, ತುಂಬ ರೇರು. ಯಾವಾಗಾದರೂ ನನಗೆ ತುಂಬ ತಿನ್ನಬೇಕು ಅಂತ ಅನ್ನಿಸ್ದಾಗ ಮಾತ್ರ ತಿಂತೀನಿ. ಬಿಸ್ಕೆಟು, ಬ್ರೆಡ್ಡು ಈ ಥರದ್ದೆಲ್ಲ ನನಗಿಷ್ಟ ಆಗಲ್ಲ. ಬೆಳಗ್ಗೆ ಟೈಮ್ ಮಾತ್ರ ಇಬ್ಬರು ಟೀ ಕುಡಿತೀವಿ, ಸಂಜೆ ಟೈಮ್ ಮಾತ್ರ ನಾನು ಒಬ್ಬಳೇ ಕುಡಿಯೋದು. ಅದು ನಂಗೆ ಕುಡಿಬೇಕು ಅನ್ಸಿದ್ರೆ ಕುಡಿತೀನಿ. ಅವ್ರು ಅಲ್ಲೇ ಕುಡ್ಕೊಂಡು ಬರ್ತಾರೆ ಕೆಲಸದ ಹತ್ರನೇ. ನೋಡಿ, ಈ ಕಡೆ ಬಂದು ಸಾಂಬಾರು ಬಿಸಿ ಇಟ್ಟಿದ್ದೀನಿ, ಮತ್ತು ಈ ಕಡೆ ಬಂದು ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಹಸ್ಬೆಂಡ್ಗೆ ಫೋನ್ ಮಾಡಿದ್ದೆ, ಬರ್ತೀನಿ ಅಂತ ಅಂದರು. ರೇಷನ್ ಕೂಡ ತರಬೇಕು ಇವತ್ತು. ಈಗ 2 ದಿನದ ಹಿಂದೆಯೇ ತರಬೇಕಾಗಿತ್ತು, ತಂದಿರಲಿಲ್ಲ. ಅದಕ್ಕೆ ಇವತ್ತು ಹೋಗಿ ತಂದುಬಿಡೋಣ ಅಂತ. ಹಾಗಾಗಿ ಸ್ವಲ್ಪ ಬೇಗ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಅನ್ನ ಮತ್ತು ಸಾಂಬಾರು ಎರಡು ಬಿಸಿ ಇಟ್ಟಿದ್ದೀನಿ. ಸಾಂಬಾರು ಬಂದು ನೆನ್ನೆ ಚಿಕನ್ ಸಾಂಬಾರು ಮಾಡಿದ್ವಿ. ಇವತ್ತು ಶನಿವಾರ ಅಲ್ವಾ, ಬೆಳಗ್ಗೆಯಿಂದ ಊಟ ಯಾರೂ ಅದನ್ನು ಚಿಕನ್ ಊಟ ಮಾಡಿಲ್ಲ, ಹಾಗೆ ಇದೆ. ಹಾಗಾಗಿ ಇವಾಗ ಅದನ್ನೇ ಊಟ ಮಾಡಿ ಮಲ್ಕೊಳ್ಳೋದು. ನೆಕ್ಸ್ಟ್ ನನ್ನ ಹಸ್ಬೆಂಡ್ ಬಂದಾಗ ತೋರಿಸ್ತೀನಿ ನಿಮಗೆ. ಇವಾಗ ನೋಡ್ಬೋದು, ಹಸ್ಬೆಂಡ್ ಕೂಡ ಕೆಲಸದಿಂದ ಬಂದಿದ್ದಾಯಿತು. ನಾನು ಅವರು ಇಬ್ಬರು ಹೋಗಿ ರೇಷನ್ನ ತೊಗೊಂಡು ಬಂದ್ವಿ. ಇಬ್ಬರು ಹೋಗಿದ್ವಿ ಇವತ್ತು. ಪ್ರತಿ ಸಲ ಅವರೊಬ್ಬರೇ ಹೋಗ್ತಾರೆ. ಮನೆ ನನ್ನ ಮೊಬೈಲ್ದು OTP ಹೇಳಿದ್ರೆ ಸಾಕು, ಕೊಡ್ತಾರೆ ಅಕ್ಕಿ. ಇವತ್ತು ನಾನು ಕೂಡ ಬೇಗ ಕೆಲಸ ಮುಗಿಸ್ಕೊಂಡಿದ್ವಲ್ಲ, ಮತ್ತು ಅಮ್ಮನ ಮನೆಗೆ ಕೂಡ ಹೋಗಿ ಸ್ವಲ್ಪ ಬ್ಲೌಸ್ ಹೊಲಿಯೋಕೆ ಕೊಡೆಯೋ ಹೋಗೋದಿತ್ತು. ಹಾಗಾಗಿ ಬ್ಲೌಸ್ ಕೂಡ ಹೊಲಿಯೋಕೆ ಕೊಟ್ಬಿಟ್ಟು ಬಂದರೆ ಆಯಿತು ಅಂತ ಹೋಗಿದ್ದೆ. ಇವಾಗ ಬಂದು ಊಟ ಮಾಡ್ತಾಯಿದ್ದೀವಿ. ನೋಡ್ಬೋದು, ಚಿಕನ್ ಸಾಂಬಾರು ಮತ್ತು ಅಮ್ಮನ ಮನೆಯಿಂದ ರೊಟ್ಟಿ ತೊಗೊಂಡು ಬಂದಿದ್ವಿ. ರೊಟ್ಟಿ ಚಿಕನ್ ಸಾಂಬಾರೆಲ್ಲ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಊಟ ಮಾಡುವಾಗ ಈ ಶಾಂತಕ್ಕ ಅವ್ರದ್ದು ಕತೆ ಬರುತ್ತಲ್ವ, ಆ ಕತೆ ನೋಡ್ಕೊತ ಊಟ ಮಾಡ್ತೀವಿ ಡೈಲಿ ಅಷ್ಟೇ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.